ವಾಲ್ಮೀಕಿ ನಿಗಮ ಹಗರಣದಲ್ಲಿ ಅಧಿಕಾರಿಗಳು ತಪ್ಪು ಮಾಡುವವರೆಗೂ ನೀವೇನ್ ಕತ್ತೆ ಕಾಯ್ತಾ ಇದ್ರ ಅಂತ ವಿಧಾನಸಭೆ ವಿಪಕ್ಷ ನಾಯಕ ಅಶೋಕ್ ಟೀಕಿಸಿದ್ದಾರೆ. ಬೆಂಗಳೂರು ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನೂರ ಎಂಬತ್ತೇಳು ಕೋಟಿ ಅಕ್ರಮ ಆಗಿದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅಂತ ನಾವು ನಿಲುವಳಿ ಸೂಚನೆ ತಂದ್ರೆ ಮುಖ್ಯಮಂತ್ರಿ Siddaramaiah ಅವರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ನಮ್ಮ ಮಂತ್ರಿ ಅಧ್ಯಕ್ಷ ಏನೂ ಮಾಡಿಲ್ಲ, ಎಲ್ಲ ಅಧಿಕಾರಿಗಳೇ ಮಾಡಿದ್ದಾರೆ ಅಂತಿದ್ದಾರೆ. ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರತ್ತ ಬೆರಳು ತೋರಿಸ್ತಾ ಇದ್ದಾರೆ. ಇದು ಸರಿಯಲ್ಲ, Siddaramaiah ಅವರಿಗೆ ಈಗ ಕಳಂಕ ಹೊತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಆಯ್ತು, ಆ ನೂರ ಎಂಬತ್ತೇಳು ಕೋಟಿ ಅಕ್ರಮ ಆಗಿದೆ, ಆ ವಾಪಸ್ ನಮ್ಗೆಲ್ಲ ಬರುತ್ತೆ ಮತ್ತು ಅವ್ರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ. ದಲಿತರ ಹಣ ಮುಟ್ಟಿದ್ರೆ ಅವರು ಸರ್ವನಾಶ ಆಗೋಗ್ತಾರೆ ಅನ್ನೋ ಒಂದು ಎಚ್ಚರಿಕೆಯ ನಡೆ ಸರ್ಕಾರದಿಂದ ಆಗುತ್ತೆ ಅಂತ ಎಲ್ಲ ನಿರೀಕ್ಷೆ ಮಾಡಿದ್ರು. ನಿನ್ನೆ ಗೌರವಾನ್ವಿತ ಮುಖ್ಯಮಂತ್ರಿ Siddaramaiah ನವರು ನಿನ್ನೆ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಅದಕ್ಕೆಲ್ಲ ನಮ್ಮ ಮಂತ್ರಿ ಏನು ಮಾಡಿಲ್ಲ, ನಮ್ಮ ಅಧ್ಯಕ್ಷ ಏನು ಮಾಡಿಲ್ಲ, ಎಲ್ಲ ಅಧಿಕಾರಿಗಳೇ ಮಾಡಿರುವಂತದ್ದು. ಅದು ಆ ಅಧಿಕಾರಿ ಬಿಜೆಪಿ ಇದ್ದಾಗ ಸ್ಕ್ಯಾಂಡಲ್ ಮಾಡಿದ್ದ. ಅಂದ್ರೆ ನಾವು ನಿಲುವಳಿ ತಂದಿರುವಂತದ್ದು ಈ ದಲಿತರ ಹಣ ಏನಿದೆ ವಾಪಸ್ ಬರಬೇಕು, ಅವರಿಗೆ ಶಿಕ್ಷೆ ಆಗಬೇಕು. ಈಗಾಗಲೇ ಒಬ್ರು ಜೈಲಲ್ಲಿದ್ದಾರೆ, ಇನ್ನೊಬ್ರು ಜೈಲ್ಗೆ ಹೋಗೋ ಸ್ಟೇಜಲ್ಲಿದ್ದಾರೆ. ನಮ್ಮ ಕಳಕಳಿ ಇದ್ದಿದ್ದು ಈ ಹಗರಣವನ್ನ ಮುಚ್ಚಾಕಬಾರದು ಅನ್ನೋದು. ಆದ್ರೆ ನಿನ್ನೆ ಕಾಂಗ್ರೆಸ್ ಅವ್ರು ಮಾಡಿದಂಥದ್ದು ಎಲ್ಲನೂ ಕೂಡ ಈ ಹಗರಣವನ್ನ ಮುಚ್ಚಾಕುವಂತ ಸ್ಪಷ್ಟವಾದಂತ ಒಂದು ತೀರ್ಮಾನವನ್ನ, ಅದಕ್ಕೆ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ನಾನು ಫ್ಲೋರಲ್ಲೇ ಹೇಳ್ತಾ ಇದ್ದೀನಿ, ನಾಗೇಂದ್ರ ಆಗ್ಲಿ ಗದ್ದ ದಗ್ಗಲ್ಲಾಗ್ಲಿ ಅವರ ಪಾತ್ರ ಇಲ್ಲೇ ಇಲ್ಲ ಅಂತೇಳಿ ನಾನು ಫ್ಲೋರಲ್ಲೇ ಹೇಳ್ತೀನಿ ಅಂತ ಹೇಳಿದ್ರು. ಈಗ ಅದಕ್ಕೆ ಸಮರ್ಥನೆ ಕೊಡೋ ರೀತಿ Siddaramaiah ನವರು ಕೂಡ ಯಾರ್ದು ಪಾತ್ರ ಇಲ್ಲ, ಎಲ್ಲ ಅಧಿಕಾರಿಗಳು. ಆಶ್ಚರ್ಯ ಆಗೋದು, ಎಲ್ಲ ಅಧಿಕಾರಿಗಳೇ ಅಂತ ಹೇಳಿದ್ರೆ, ನಾವು ರೂಲಿಂಗ್ ಪಾರ್ಟಿ ಇದ್ದಾಗ ಇದೇ ಸಾಮ Siddaramaiah ನವರು ಈ ತರ ಹಗರಣ ಆದಾಗ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವೇನ್ ಕತ್ತೆ ಕಾಯ್ತೀರಾ ಅಂತ ಹೇಳಿದ್ರು. ಈಗ ನಾನು ಅವ್ರು ಕೇಳ್ತೀನಿ, ಎಲ್ಲ ಅಧಿಕಾರಿಗಳೇ ಮಾಡಿದ್ರೆ ನೀವೇನ್ ಕತ್ತೆ ಕಾಯ್ತಾ ಇದ್ದೀರಾ? ನಿಮ್ಮ ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತೆ ಅಧಿಕಾರಿ ಹಿಂದೆ ಭ್ರಷ್ಟಾಚಾರ ಮಾಡಿದ್ರೆ ಸೆಲೆಕ್ಟ್ ಮಾಡಿ ಅದೇ ಅಧಿಕಾರಿನ ಯಾಕಪ್ಪ ಹಾಕಿದ್ರಿ, ಯಾಕೆ ಅಲ್ಲಿ ಉಳಿಸ್ಕೊಂಡ್ರಿ ಅವ್ರನ್ನ?
ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಲವತ್ತು ವರ್ಷಗಳ ಸಿದ್ದರಾಮಯ್ಯ ನಾನು ಕ್ಲೀನ್ ಕ್ಲೀನ್ ಅಂತ ಇದ್ರಲ್ಲ, ಈಗ ಅವರ ಶುದ್ಧ ಹಸ್ತ, ಅವರ ಮುಖವಾಡ ಕಳಚಿ ಬಿದ್ದೋಗಿದೆ ಇದರಿಂದ. ಸಿದ್ದರಾಮಯ್ಯನವರು ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ಈ ಹಗರಣನ ಹೆಂಗೆಂಗೆ ತಿರುಚಬೇಕು ಅನ್ನೋದು ಸಿದ್ದರಾಮಯ್ಯನವರು ಪಾಪ ಮೂರ್ನಾಲ್ಕು ದಿನದಿಂದ ಅದೇ ಕೆಲಸ ಮಾಡ್ತಾ ಇದ್ದಾರೆ. ದುಡ್ಡು ಯಾರ್ದ್ರಿ? ಕರ್ನಾಟಕ ಸರ್ಕಾರದ ದುಡ್ಡು, ದುಡ್ಡು ದಲಿತರದು. ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ ಹಣ ಕೊಟ್ಟಿರೋದಲ್ಲಿ. ಅದಕ್ಕೆ ಆ ಬ್ಯಾಂಕ್ಗೆ, ಆ ಕಳ್ಳ ಬ್ಯಾಂಕ್ಗೆ ತಗೊಂಡೋಗಿ, ಕಳ್ಳ ಅಕೌಂಟ್, ಕಳ್ಳ ಬ್ಯಾಂಕ್ ಅಲ್ಲ, ಕಳ್ಳ ಅಕೌಂಟ್, ಕಳ್ಳ ಬ್ಯಾಂಕ್ ಅಲ್ಲ, ಕಳ್ಳ ಅಕೌಂಟ್ಗೆ ತಗೊಂಡೋಗಿ ಇಟ್ಟೋರು ಯಾರು? ನಿಮ್ಮ ಅಧಿಕಾರಿಗಳೇ. ದುಡ್ಡು ನಮ್ದು, ಅನಾಥರೈಸ್ ಸರ್ಕಾರದ ಆದೇಶ ಇದ್ರು ಎರಡೇ ಎರಡು ಅಕೌಂಟ್ ಮಾಡಬಾರ್ದು ಅಂತ ಮಾಡಿ ಅದಕ್ಕೆ ಆರ್ಡರ್ ಕಾಪಿ ಎಲ್ಲ ಕೊಟ್ಟು ಅಲ್ಲಿ ಮಾಡಿದವರು ರಾಜ್ಯ ಸರ್ಕಾರದವರು. ಇಷ್ಟಿದ್ರು ಕೂಡ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರ ಪಾತ್ರ ಅಂತ ಹೇಳಿದ್ರೆ ನಿಮ್ ದುಡ್ಡನ್ನ ಹಾಗಾದ್ರೆ ಅದಕ್ಕೆ ಬೆಲೆ ಇಲ್ವಾ ನಿಮ್ ದುಡ್ಡಿಗೆ? ಕೇಂದ್ರ ಸರ್ಕಾರದ ದುಡ್ಡು ಏನೋ ಕೇಂದ್ರ ಸರ್ಕಾರದ ದುಡ್ಡು ಆದ್ರೆ ಆಪಾದನೆ ಮಾಡ್ಬೋದಾಯ್ತು. ನಮ್ಮ ಕರ್ನಾಟಕ ಸರ್ಕಾರದ್ದು ಬ್ಯಾಂಕಿನ ಅಧಿಕಾರಿಗಳು ಕೂಡಲೇ ಅದನ್ನ ಸಿಬಿಐ ಕೊಟ್ರು. ನೀವೇನ್ ಮಾಡಿದ್ರಿ? S S S S I T ಕೊಟ್ಬಿಟ್ಟು triple S triple S ಕೊಟ್ಬಿಟ್ಟು ತ್ರಿಬಲ್ ಎಸ್ ಐ ಟಿ ಕೊಟ್ಬಿಟ್ಟು ಮುಚ್ಚಾಕುವ ಪ್ರಯತ್ನ ಮಾಡಿದ್ದೀರ. ಅವ್ರು ನೋಡಿ ಕೊಟ್ಟ ತಕ್ಷಣ ಎಲ್ಲಾರನ್ನು ಅರೆಸ್ಟ್, ಕೆಲವ್ರನ್ನೆಲ್ಲ ಜೈಲು, ಅರೆಸ್ಟ್, ಜೈಲು, ಎನ್ಕ್ವೈರಿ. ನಿಮ್ಮ ಎಸ್ ಎಸ್ ಐ ಟಿ ಅವ್ರನ್ನ ಕರೆಯೋದು, ಅದು ಮೂವತ್ತು ದಿನ ಆದ್ಮೇಲೆ ಕರೆಯೋದು, ಅದು ಇಡೀ ಎಂಟ್ರಿ ಆಯ್ತು ಅಂದಾಗ ಕರೆಯೋದು, ಅವ್ರಿಗೆ ಎಂಟು ಅವರ್ ಕೂತಿರ್ಸ್ಕೊಂಡು ವಾಲ್ಮೀಕಿ ನಿಗಮದ ಹಗರಣ ಇದು, ಅದಕ್ಕೆ ನಿನ್ಗೊಂದು ಪುಸ್ತಕ ಕೊಡ್ತೀನಿ, ವಾಲ್ಮೀಕಿ ರಾಮಾಯಣವನ್ನು ಓದ್ಬಿಟ್ಟು ಎಂಟು ಅವರ್ ಹೋಗು ಅಂತ ಕೊಟ್ಟಿದ್ರ, ಕೂತಿರ್ಸಿದ್ರ. ಆಮೇಲೆ ಪುಟಗಟ್ಟಲೆ ನೋಡ್ದೆ ಇವತ್ತು, ಪುಟಗಟ್ಟಲೆ ಜಾಹೀರಾತುಗಳು. ಸಿದ್ದರಾಮಯ್ಯನವ್ರಿಗೆ ಸಮರ್ಥನೆ ಮಾಡಕ್ ಆಗ್ಲೇ ಇಲ್ಲ. ನಾನು ನೋಡಿದೆ ಅವ್ರ ಪ್ರೆಸ್ ಮೀಟ್, ಎರಡು ಬಾರಿ ಹೇಳಿದ್ರು ಪ್ರೆಸ್ ಅವ್ರಿಗೆ, ಏಯ್ ಸುಮ್ಮನೆ ಬರ್ಕೋ ಫಸ್ಟು ಆಮೇಲೆ ಕೇಳಿ ಅಂತ ಹೇಳಿ ಎರಡು ಸರಿ ಹೇಳಿದ್ದು ನಾನು ನೋಡಿದ್ದೀನಿ. ಪುಟಗಟ್ಟಲೆ ಕೊಟ್ಟಿದ್ದಾರೆ. ಇದು ಯಾರ ದುಡ್ಡು ನನಗೂ ಗೊತ್ತಿಲ್ಲ.
ಆಮೇಲೆ ಇನ್ನೊಂದು ಹೇಳಿದ್ದಾರೆ, ನಾನು ಈ ಸಮಾಜಕ್ಕೆ ಸೇರಿದವರು ಅಂದ್ರೆ ಹಿಂದುಳಿದ ಸಮಾಜಕ್ಕೆ ಸೇರಿದವರು, ಅದಕ್ಕೋಸ್ಕರ ಓ ಬಿಜೆಪಿಯವರು ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನೊಂದು ಸಲಹೆ ಕೊಡ್ತೀನಿ Siddaramaiah, ಒಳ್ಳೆ ಸಲಹೆ, ಸಂವಿಧಾನನ ತಿದ್ದುಪಡಿ ಮಾಡ್ಬಿಡಿ. ಸಂವಿಧಾನನ ತಿದ್ದುಪಡಿ ಮಾಡ್ಬಿಟ್ಟು ಇಂತಿಂತ ಜಾತಿಯವರು, ಯಾವ್ಯಾವ ಜಾತಿಯವಲ್ಲ ಕರ್ನಾಟಕದಲ್ಲಿ, ಆ ಜಾತಿಗಳನ್ನ ಅವ್ರು ಬೇಕಾಗಿದ್ದು ಇವ್ರು ಯಾವ ಜಾತಿಗೆ ಸಂಬಂಧಪಟ್ಟ ಹಾಕ್ಬಿಟ್ಟು ಈ ಜಾತಿಯನ್ನ ಸಂವಿಧಾನದ ಪ್ರಕಾರ ಯಾರು ಮುಟ್ಟಂಗಿಲ್ಲ, ಯಾವುದೇ ಕೇಸ್ ಹಾಕಂಗಿಲ್ಲ, ಯಾವುದೇ ಆಪಾದನೆ ಮಾಡಂಗಿಲ್ಲ ಇವ್ರ ಮೇಲೆ ಅಂತ ತಿದ್ದುಪಡಿ ತಂದ್ಬಿಡಿ, ಅದು ಬೆಸ್ಟು. ಅಂದ್ರೆ ಕಳ್ತನ ಮಾಡಿದ್ರೆ ಇಂಥ ಸಮುದಾಯದವರು ಅಂದ್ರೆ ಬಿಟ್ಬಿಡ್ಬೇಕು. ಅಂದ್ರೆ ಆ ಶೆಲ್ಟರ್ಗೆ ಹೋಗಿದ್ದೀರಾ ಅಂದ್ರೆ ನೀವು, ನನ್ಗನ್ಸ್ತದೆ ಈ ಹಗರಣದಿಂದ ಬೆಚ್ಚಿ ಬಿದ್ದಿದ್ದೀರಾ ನೀವು. ಮೂಡ ಹಗರಣ ಇದ್ರ ಮೇಲೆ, ವಾಲ್ಮೀಕಿದಾದ್ಮೇಲೆ ಮೂಡ ಹಗರಣದಲ್ಲೂ ನಿಮ್ದೇ ಪಾತ್ರ ಇರುವಂತದ್ದು. ತಾವೆಲ್ಲರೂ ಕೂಡ ಪದ್ಮನಾಭ ಅವನೊಬ್ಬನ ಮೇಲೆ ತಪ್ಪು ಹೊರಿಸುವಂತ ಪ್ರಯತ್ನ ತಾವೇನ್ ಮಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ ಅವನ್ ಎಷ್ಟು ನುಂಗ್ಬೋದಪ್ಪ? ಒಂದ್ ಐವತ್ತು ಲಕ್ಷ. ಈ ಎಲ್ಲ ದಾಖಲೆಗಳನ್ನ ನಾವು ಚೆಕ್ ಮಾಡಿ ಅಧಿವೇಶನದಲ್ಲಿ ಮಾತಾಡಿದ್ನಲ್ಲ, ಅವನೇ ಅವನೇ ಹೇಳವನೆ ಫೋನ್ ಕಾಲಲ್ಲಿ, ಫೋನ್ ಕಾನ್ವರ್ಸೇಷನ್ ನಲ್ಲಿ ಪದ್ಮನಾಭ್ ಮತ್ತು ಇನ್ನೊಬ್ಬ ಹಾ ಪರಶುರಾಮ್ ಅವರಿಬ್ಬರ ಫೋನ್ ಕಾನ್ವರ್ಸೇಷನ್ ಹೇಳೋದನ್ನ ನಮಗೂ ಅಲ್ಪ ಸ್ವಲ್ಪ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಹತ್ರ ಎಲ್ಲ ಸಿಕ್ಕಿರೋದು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಅಷ್ಟಕ್ಕೆ. ನೂರ ಎಂಬತ್ತೇಳು ಕೋಟಿ ಹಗರಣ ಏನಿದೆ ಇದು ಯಾರ ಆದೇಶದ ಮೇಲೆ ನಡೆದಿದೆ? ಬರೀ ಅಧಿಕಾರಿಗಳೇನ ಇರೋದು? ನೂರ ಎಂಬತ್ತೇಳು ಕೋಟಿನೂ ಅಧಿಕಾರಿಗಳೇನ? ಈಗ ಇಡಿ ಪ್ರೆಸ್ ನೋಟ್ ರಿಲೀಸ್ ಮಾಡಿದಾರಲ್ಲ, ಕೇಸ್ ಹಾಕಿ ಅವ್ರ ಮೇಲೆ. ನಿಮ್ ತಾಕತ್ತಿದ್ರೆ ಕೇಸ್ ಹಾಕ್ರಿ. ಯಾಕೆ ನೀವು ಇಷ್ಟು ಅದು ಎಲೆಕ್ಷನ್ಗೆ, ಲೋಕಸಭಾ ಎಲೆಕ್ಷನ್ಗೆ ನಾವು ಉಪಯೋಗ ಮಾಡಿಲ್ಲ, ನೀವು ಅನ್ನೆಸರಿಯಾಗಿ ನಮ್ಮ ಪಾರ್ಟಿಯನ್ನ, ನಮ್ಮ ಮಂತ್ರಿಯನ್ನ ಹೆಸರನ್ನ ತೆಗೆದಿದ್ದೀರಾ, ಇದು ಅಕ್ಷಮ್ಯ ಅಪರಾಧ.